ಮೈಸೂರ್లో మొన్న ఏమంటారు కదా కార్తీక్.
ಸಚಿನ್ ಬೆಂಗಳೂರು ವರ್ಸಸ್ ವಿನಯ್, HANUMAN ವ್ಯಾಯಾಮ ಶಾಲೆ MULBAGAL. ಇದಾದ ನಂತರ
మీ శిష్యుడబ్బా ఫుల్ అట్లా తీస్తాడబ్బా స్వామి రోజు మిస్ చేయాలి.
MULBAGAL ಪ್ರಸಿದ್ಧಿ ಆದ ಶ್ರೀ HANUMAN ಆಂಜನೇಯ ಸ್ವಾಮಿ ದೇವಸ್ಥಾನ ಬ್ರಹ್ಮರಥೋತ್ಸವ ಮತ್ತು MULBAGAL ಪ್ರಸಿದ್ಧಿಯಾದ ದ್ರೌಪದಮ್ಮ ಕರಗದ ಪ್ರಯುಕ್ತ ಇಲ್ಲಿ ಕುಸ್ತಿ ಪಂದ್ಯಾವಳಿಗಳು ಈ ತೊಂಬತ್ಮೂರನೇ ವರ್ಷ ಕೂಡ ನಡೆಯುತ್ತಿದ್ದು, ಇದಕ್ಕೆ ಸಾರ್ವಜನಿಕರಿಂದ ಆದರಣೀಯ ಮನ್ನಣೆ ಸಿಗ್ತಾ ಇದೆ. ಇದು ನಡೆಸ್ಕೊಡ್ತಿರುವಂಥ ನಾನು ಒಬ್ಬ MULBAGAL ಹಳೆಯ ವ್ಯಾಯಾಮ ಶಾಲೆಯ ಪಟುವಾಗಿ, ವ್ಯಾಯಾಮ ಶಾಲೆಯ ವ್ಯಾಯಾಮ ಶಾಲೆಯ ಒಂದು ಕುಸ್ತಿ ಪಟುವಾಗಿ ಈ ದಿನ ಇದನ್ನು ಉಳಿಸಿ ಬೆಳೆಸ್ಕೊಂಡು ಬರ್ತಕ್ಕದ್ದು ಗೌರ್ ಇದಕ್ಕೆ ನಮ್ಮ ಘನ ಸರ್ಕಾರದವರು ಕೂಡ ಇದಕ್ಕೆ ಪ್ರೋತ್ಸಾಹಿಸಿ ಇಂಥ ಇದನ್ನು ನಡೆಸ್ಕೊಡ್ಬೇಕಾಗಿ ಸರ್ಕಾರದವನ್ನು ಕೂಡ ಆಗ್ರಹಿಸ್ತಾ ಇದ್ದೀವಿ.
ಈಗ ನಡೆಯುತ್ತಿರುವ ಕುಸ್ತಿ ವಿನಯ್ ಹಾಗೂ ಸಚಿನ್. ಮೇಲ್ಭಾಗದಲ್ಲಿರ್ತಕ್ಕಂಥವ್ರು ವಿನಯ್, ಕೆಳಭಾಗದಲ್ಲಿ ಸಚಿನ್. ಇದಾದ ನಂತರ ಮಹಿಳಾ ಕ್ರೀಡಾಪಟುಗಳು ರೆಡಿಯಾಗಿ ಹೋಗ್ಬೇಕು.
ಇದು ನ ಮಲ್ಲಯುದ್ಧ, ಅದು ಆ ಕಾಲದಿಂದ ಬರ್ತಾ ಇದ್ದ ಮಲ್ಲಯುದ್ಧ, ಈ ಥರದ ಒಂದು ಕುಸ್ತಿ ಇದಕ್ಕೆ ಉತ್ತೇಜ ಉತ್ತೇಜನ ಕೊಟ್ಟು ಘನ ಸರ್ಕಾರದವರು ಇದಕ್ಕೆ ಸರ್ಕಾರದಿಂದ ಏನಾದರೂ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಬೇಕೆಂದು ಮನವಿ ಮಾಡಿಕೊಳ್ಳುತ್ತೀವಿ.